ಸ್ವಾಗತ ವೀಕ್ಷಕರೇ, ಬನ್ನಿ ಇಂದು ನಾವು ಹಿಮಾಲಯದ ಮಡಿಲಲ್ಲಿರುವ ವಿಶೇಷವಾದ ಸ್ಥಳವೊಂದಕ್ಕೆ ಭೇಟಿ ಕೊಡೋಣ. ಅದುವೇ ವಸುಧಾರಾ ಎಂಬ ತೀರ್ಥ ಅಥವಾ ಜಲಪಾತ. ಇದು ಪ್ರವಾಸಿಗರಿಗೆ ಸುಂದರವಾದ ಒಂದು ಜಲಪಾತವಾದರೆ ಸಾಧಕರಿಗೆ, ಯಾತ್ರಿಗಳಿಗೆ ಇದೊಂದು ಪುಣ್ಯತೀರ್ಥ. ಇದು ನೋಡಿ, ಉತ್ತರಾಖಂಡದಲ್ಲಿರುವಂತಹ ಬದ್ರಿನಾಥ ಕ್ಷೇತ್ರ, ಬದ್ರಿನಾರಾಯಣನ ಮಂದಿರವನ್ನು ನಾವೀಗ ನೋಡ್ತಾ ಇದ್ದೇವೆ. ಹರಿದ್ವಾರದಿಂದ ಮುನ್ನೂರ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಬದ್ರಿನಾಥದಿಂದ ಐದು ಕಿಲೋಮೀಟರ್ ದೂರದಲ್ಲಿ ಮಾಣ ಎಂಬ ಊರಿದೆ. ಅಲ್ಲಿಂದ ವಸುಧಾರಕ್ಕೆ ನಾವು ಹೋಗಬಹುದು. ನೋಡಿ, ಇದು ಬದ್ರಿನಾಥದ ಬಸ್ ನಿಲ್ದಾಣ. ಇಲ್ಲಿಂದ ಈ ಜೀಪುಗಳ ಮೂಲಕ ನಾವು ಮಾಣಾಗೆ ಹೋಗಬೇಕು. ಐವತ್ತು ರೂಪಾಯಿ ಶುಲ್ಕವನ್ನು ತೆಗೆದುಕೊಳ್ತಾರೆ. ಘಂಟಾಕರ್ಣ ಪ್ರವೇಶ ದ್ವಾರ ಅಂತ ಬರೆದಿದೆ ನೋಡಿ. ಮಾಣ ಅಂದರೆ ಕುಬೇರನ ಊರು ಇದು. ಗಣೇಶನ ಗುಹೆ, ವ್ಯಾಸ ಮಹರ್ಷಿಗಳ ಗುಹೆ, ಸರಸ್ವತಿ ನದಿ. ನೋಡಿ, ಇಲ್ಲಿ ಬೆಳ್ಳಗೆ ನೊರೆಯಂತೆ ಕಾಣ್ತಾ ಇರೋದು ಸರಸ್ವತಿ ನದಿ. ಮೇಲೆ ಸಪ್ತವರ್ಣಗಳ ಕಾಮನ ಬೆಲ್ಲು ಕಟ್ಟಿದೆ. ದಡದಲ್ಲೇ ಸರಸ್ವತಿಯ ದೇವಾಲಯ. ಇದು ಮಾಣ. ಇದು ಭೀಮ್ಪೂಲ್ ಅಂತ ಹೆಸರು. ಭೀಮನು ಈ ನದಿಯನ್ನು ದಾಟುವಾಗ ಇಲ್ಲಿ ಬಂಡೆಯೊಂದನ್ನು ಇಟ್ಟನಂತೆ. ಅದೇ ಈ ಭೀಮನ ಸೇತುವೆ. ಭಾರತದ ಮೊದಲನೆಯ ಊರು ಅನ್ನುವಂಥ ಹೆಗ್ಗಳಿಕೆ ಈ ಮಾಣ ಊರಿಗಿದೆ. ವಸುಧಾರ ಐದು ಕಿಲೋಮೀಟರ್ ಅಂತ ಬರೆದಿದ್ದಾರೆ. ಇದು ಸ್ವರ್ಗಾರೋಹಣ ಮಾರ್ಗ, ಮಾರ್ಗದ ಕಮಾನು ಇಲ್ಲಿದೆ. ಇಲ್ಲಿಂದ ನಾವು ಮುಂದೆ ಸಾಗಬೇಕು. ಪಂಚಪಾಂಡವರು ಸ್ವರ್ಗಕ್ಕೆ ಹೋದಂಥ ಜಾಗ ಇದು. ಇದೇ ದಾರಿಯಲ್ಲಿ ಅವರು ಹೋದರು ಅಂತ ಇಲ್ಲಿ ನೋಡಿ, ಲೋಹದ ಶ್ವಾನ, ಪಾಂಡವರು ಮತ್ತು ದ್ರೌಪದಿಯ ವಿಗ್ರಹಗಳನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಬಹಳ ಚೆನ್ನಾಗಿದೆ. ಈಗ ನಮ್ಮ ಯಾತ್ರೆ ಆರಂಭವಾಯಿತು. ಹಿಮಾಲಯದ ಮಡಿಲಲ್ಲಿರುವ ಸುಂದರವಾದ ಊರು, ಪುಟ್ಟದಾದ ಊರು ಮಾಣ. ಇಲ್ಲಿಂದ ನಾವು ಮುಂದಕ್ಕೆ ಹೋದರೆ ನೋಡಿ, ಸರಸ್ವತಿ ನದಿಯನ್ನು ದಾಟಿ ಮುಂದೆ ಹೋದರೆ ಅಲಕನಂದ ನದಿಯ ದಡದಲ್ಲೇ ಈ ದಾರಿ ಸಾಗ್ತದೆ. ಅಲಕನಂದ ಮೇಲೆ ಸತೋಪಂತ್ ಅಂತ ಇದೆ. ಪಾಂಡವರು ಸ್ವರ್ಗ ಮೆಟ್ಟಿಲುಗಳನ್ನು ಹತ್ತಿದ್ದು ಯುಧಿಷ್ಠಿರನು. ಸತೋಪಂತ್ ಅಥವಾ ಸತ್ಯಪಥ ಅಂತ ಹೆಸರು ಅದಕ್ಕೆ. ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಪ್ರಯಾಣ ಮಾಡಬೇಕು. ಸ್ಥಳೀಯ ಮಾರ್ಗದರ್ಶಕರ ಸಹಾಯದೊಂದಿಗೆ ಐದು ದಿನಗಳ ತಯಾರಿಯೊಂದಿಗೆ ನಾವು ಹೋಗಬೇಕಾಗ್ತದೆ. ಮುಂದೆ ಯಾವುದೇ ಜನವಸತಿ ಇಲ್ಲ. ದಾರಿ ತಪ್ಪಿದರೆ ಈ ಹಿಮ ಬೆಟ್ಟದಲ್ಲಿ ಯಾರೂ ಸಹಾಯ ಮಾಡುವವರು ಸಿಗೋದಿಲ್ಲ. ಅಲ್ಲಲ್ಲಿ ಈ ರೀತಿ ಗುಹೆಗಳು ಇವೆ. ಸಾಧು ಸಂತರುಗಳು ಜಪತಪಾದಿಗಳನ್ನು ಮಾಡೋದನ್ನು ನೋಡಬಹುದು.
अच्छा रास्ता है वहाँ तो, सब कुछ तो चौड़ी सड़क है वहाँ जाने। वो दो तीन किलोमीटर है, ज़्यादा नहीं वहाँ।
ಎರಡು ಬದಿಗೆ ಎತ್ತರವಾದ ಬೆಟ್ಟಗಳು, ಎಡಕ್ಕೆ ಅಲಕನಂದ ನದಿಯ ಕಲಕಲ ನಿನಾದ. ಇಂತಹ ಅನೇಕ ತೊರೆಗಳನ್ನು ನಾವು ದಾಟಿಕೊಂಡು ಹೋಗಬೇಕಾಗ್ತದೆ. ಹಿಮ ನದಿಗಳು ಅಥವಾ ತೊರೆಗಳು. ಇಲ್ಲಿಂದ ಕಾಣುವಂತಹ ದೃಶ್ಯ ವೈಭವ ಮಾತ್ರ ಅತ್ಯದ್ಭುತ. ಒಂದೊಂದು ಹೆಜ್ಜೆ ಮುಂದೆ ಹೋದಂತೆ ಬೇರೆ ಬೇರೆ ದೃಶ್ಯಾವಳಿಗಳು ನಮ್ಮ ಕಣ್ಣೆದುರು ತೆರೆದುಕೊಳ್ತವೆ. ಇದು ಹಿಂದಿನ ಮಾಣ ಊರಿನ ದೃಶ್ಯ. ನರ ನಾರಾಯಣ ಪರ್ವತಗಳ ಮಧ್ಯೆ ಈ ಬದ್ರಿನಾಥ ಎಂಬ ಕ್ಷೇತ್ರ ಇದೆ. ಈಗ ನಾವು ಇನ್ನೊಂದು ತೊರೆಯನ್ನು ದಾಟಿ ಹೋಗಬೇಕಾಗಿದೆ. ಎದುರುಗಡೆ ನೋಡಿ, ರಸ್ತೆ ಮೇಲೆ ಹತ್ಕೊಂಡು ಹೋಗಬೇಕು. ಇಲ್ಲಿ ನೀರಿನ ಬಾಟಲ್ಗಳನ್ನು ಕೊಂಡೊಯ್ಯುವ ಅವಶ್ಯಕತೆ ತೀರಾ ಇಲ್ಲ. ಅಲ್ಲಲ್ಲಿ ಈ ರೀತಿ ನೈಸರ್ಗಿಕವಾದ ಜಲದ ಸ್ರೋತ ನಮಗೆ ಸಿಕ್ಕುತ್ತೆ, ಆರಾಮಾಗಿ ಕುಡಿಬಹುದು. ಇದು ಅತ್ಯಂತ ಔಷಧಿಯುಕ್ತವಾದ ನೀರು ಕೂಡ. ನೋಡಿ, ಅಲ್ಲೊಂದು ಹಿಮದ ಬೆಟ್ಟ ಕಾಣ್ತಾ ಇದೆ. ಮುಂದೆ ಹೋದಂತೆ ಅನೇಕ ಬೆಟ್ಟ ಗುಡ್ಡಗಳು ಕಣ್ಣೆದುರು ತೆರೆದುಕೊಳ್ತವೆ.
ಆಮೇಲೆ ಇಷ್ಟು ಬಿಸಿಲು ಇದ್ರು ಏನು ಬಿಸಿಲು ಅಂತ ಅನ್ನಿಸ್ತಾ ಇಲ್ಲ.
ಈ ರೀತಿ ನಾವು ಹೋಗಬೇಕು ನೋಡಿ. ಅಲ್ಲಿ ಮೂಲೆಯಲ್ಲಿ ಬಲಕ್ಕೆ ನೀರಿನ ಧಾರೆ ಕಾಣ್ತಾ ಇದೆ. ಇಲ್ಲಿಂದನೂ ಸುಮಾರು ದೂರ ಇದೆ ಅದು. ಮುಂದೆ ಹೆಜ್ಜೆ ಇಟ್ಟಂತೆ ಅನೇಕ ಮುಕುಟದ ಬೆಟ್ಟಗಳು ಕಂಡು ಬರ್ತವೆ ನೋಡಿ. ಹಿಮವನ್ನು ಹೊದ್ದಂತಹ ಶಿಖರ, ನೀಲಕಂಠ ಪರ್ವತ, ಚೌಖಂಬ ಪರ್ವತ, ಅನೇಕ ಬೆಟ್ಟಗಳಿಲ್ಲಿವೆ, ಪ್ರಸಿದ್ಧ ಚಾರಣ ಪರ್ವತಗಳು. ಇಲ್ಲಿ ಆಮ್ಲಜನಕದ ಕೊರತೆ ಇದೆ. ಹನ್ನೆರಡು ಸಾವಿರಕ್ಕಿಂತ ಅಡಿಗಳ ಮೇಲೆ ನಾವಿದ್ದೇವೆ ಈಗ ಸಮುದ್ರ ಮಟ್ಟದಿಂದ. ಗಂಟ್ಲು ಪದೇ ಪದೇ ಒಣಗಿ ಬರುತ್ತೆ. ಹತ್ರನೇ ಕಂಡರೂ ಅಲ್ಲಿಗೆ ಹೋಗೋದಿಕ್ಕೆ ಸಾಧ್ಯವಿಲ್ಲ. ನಿಂತು ನಿಂತು ಹೊರಡಬೇಕು, ಒಂದೇ ಸಮನೆ ನಡೆಯೋಕ್ಕಾಗಲ್ಲ, ಕೆಮ್ಮು ಬರುತ್ತೆ. ಇವೆಲ್ಲ ಹೈ ಆಲ್ಟಿಟ್ಯೂಡ್, ಎತ್ತರಕ್ಕೆ ಹೋದಂತೆ ಆಗುವಂತಹ ಅನುಭವಗಳು. ನೋಡಿ, ಅದೆಷ್ಟು ಜಲಧಾರೆಗಳು ಮೇಲಿಂದ ಧುಮುಕ್ತಾ ಇದೆ ಕೆಳಗೆ. ಇದು ಮೂರು ಲೋಕಗಳಲ್ಲಿ ಅತಿ ಪವಿತ್ರತಮವಾದ ತೀರ್ಥ. ಅಷ್ಟವಸುಗಳು ಇಲ್ಲಿ ಕಠೋರ ತಪಸ್ಸನ್ನು ಮಾಡಿ ಭಗವಾನ್ ನಾರಾಯಣನ ದರ್ಶನವನ್ನು ಪಡೆದರು. ಈ ವಸುತೀರ್ಥದಲ್ಲಿ ಸ್ನಾನ ಮಾಡಿ ಆಚಮನ ಮಾಡಿ ಭಗವಾನ್ ಜನಾರ್ದನನ ಪೂಜೆಯನ್ನು ಮಾಡುವುದರಿಂದ ಮನುಷ್ಯನು ಇಹಲೋಕದಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮಪದವನ್ನು ಹೊಂದುತ್ತಾನೆ. ಇಲ್ಲಿ ಶಾಂತಚಿತ್ತನಾಗಿ ಮಾಡುವ ಜಪ, ತಪ, ಹೋಮ, ದಾನ, ವ್ರತಗಳು ಅಕ್ಷಯವಾದ ಫಲವನ್ನು ಕೊಡ್ತವೆ ಎಂಬುದಾಗಿ ಸ್ಕಾಂದ ಪುರಾಣ ಹೇಳುತ್ತೆ. ನಾನ್ನೂರು ಅಡಿಗಳ ಎತ್ತರದಿಂದ ಧುಮುಕುವ ಈ ಜಲಧಾರೆ ಕೆಳಗೆ ನೋಡಿ ಕಂಡು ಬರ್ತಾ ಇದೆ. ಇಲ್ಲಿ ನಾವು ಕೆಳಗೆ ಇಳಿಬಹುದು. ತುಂತುರು ತುಂತುರು ಹನಿಗಳು ಸುತ್ತ ಎರಚುತ್ತಾ ಇದೆ. ಇಲ್ಲಿ ಒಂದು ನಿಮಿಷ ಕೂಡ ನೀರಿನ ಕೆಳಗೆ ನಾವು ನಿಲ್ಲಕ್ಕೆ ಆಗಲ್ಲ, ಅಷ್ಟು ಚಳಿ, ಗಡಗಡ ನಡುಕ. ತಕ್ಷಣ ಮೇಲೆ ಬರಬೇಕು. ಮೇಲೆ ನಿಂತರೆ ಕೂಡ ನಮ್ಮ ಬಟ್ಟೆ ನೆನೆಯುವಷ್ಟು ಎರಚಲು ಹೊಡಿತದೆ. ಅಲಕನಂದ ನದಿ ಹರಿದು ಬರುವ ದೃಶ್ಯ, ವಿಹಂಗಮವಾದ ನೋಟ ಕಂಡು ಬರ್ತಾ ಇದೆ ನೋಡಿ. ಈ ಪುಣ್ಯ ತೀರ್ಥದ ಹನಿಗಳು ಪಾಪಿಯ ಮೈ ಮೇಲೆ ಬೀಳೋದಿಲ್ಲ ಅಂತ ಪ್ರತೀತಿ ಇದೆ. ಬಹಳ ಎತ್ತರದಿಂದ ಧುಮುಕುವ ನೀರು ಗಾಳಿಗೆ ಸುತ್ತೆಲ್ಲ ಚಿಮುಕಿಸಿದಂತೆ ಹರಡುತ್ತೆ ನೋಡಿ. ಮುಂದಿನ ದಾರಿ, ಇಲ್ಲಿಂದ ಮುಂದೆ ಸತೋಪಂತ್ಗೆ ಹೋಗುವ ದಾರಿ, ಆನಂದವನ, ಲಕ್ಷ್ಮೀವನ, ಸಹಸ್ರಧಾರ, ಚಕ್ರತೀರ್ಥ, ಸತ್ಯಪಥ, ಈ ರೀತಿ ಮಾರ್ಗ. ತುಂಬ ಸುಂದರವಾದ ದೃಶ್ಯಾವಳಿಗಳು ನಮ್ಮ ಕಣ್ಣೆದುರು ಕಂಡುಬರ್ತವೆ. ಬೆಳಿಗ್ಗೆ ಹತ್ತಕ್ಕೆಲ್ಲ ಮಾಣದಿಂದ ಚಾರಣವನ್ನು ಆರಂಭಿಸಿದರೆ ಸಂಜೆ ಒಳಗೆ ಮರಳಬಹುದು. ಇಲ್ಲಿ ವಸತಿ ಸೌಕರ್ಯ ಕಡಿಮೆ. ಮತ್ತೆ ಬದ್ರಿನಾಥಕ್ಕೆ ನಾವು ಪ್ರಯಾಣವನ್ನು ಮಾಡಬೇಕು ಸಂಜೆ ರಾತ್ರಿ ವಾಸ್ತವ್ಯಕ್ಕೆ. ಇಲ್ಲಿಂದ ಮರಳಿ ನಾವು ಅದೇ ದಾರಿಯಲ್ಲಿ ಮಾಣಕ್ಕೆ ಬರಬೇಕಾಗ್ತದೆ.